ಹೌದ್ರಿ ಟೀಚರ್, ನಮ್ಗೆ ಈ ಸರ್ ಬ್ಯಾಡ್ರಿ, ನೀವೇ ಅಷ್ಟೇ ಹೇಳ್ಕೊಡ್ರಿ ಟೀಚರ್, ಇವ್ರನ್ನ ಕಳಿಸ್ಬಿಡ್ರಿ.
ಹೌದ್ರಿ ಟೀಚರ್, ಈ ಸರ್ ಸರಿ ಇಲ್ರಿ, ನಮ್ಮನ್ನ ಬೀಳಿಸಿ ಏನಾರ ಮಾಡೋರದಾರ್ರಿ ಇವ್ರೆ. ಅಯ್ಯೋ, ಹಂಗೆಲ್ಲ ಅನ್ಬಾರ್ದು. ನಾ ಅವ್ರಿಗೆ ಹೇಳೇನ್ ತಗೋ, ಆ ಥರ ಸ್ಟೆಪ್ಸ್ ಹೇಳ್ಕೊಡ್ಬೇಡ ಅಂತ ಹೇಳೇನಿ. ಆದ್ರೂ ಟೀಚರ್, ಅವ್ರು ಬೇಡ ಬೇಡ ರೀ ನಮಗೆ.
ಏನ್ರಿ ಮೇಡಮ್, ಹಿಂಗ್ ಮಾತಾಡಕತ್ತಾರಿ ನಿಮ್ಮ ಸ್ಟೂಡೆಂಟ್? ಅಲ್ಲ, ನಿಮ್ಮ ಸರ್ ಹೇಳಿದ್ದಕ್ಕ ನಾ ಬಂದಿದ್ರಿ.
ಅಲ್ರಿ ಸರ, ಚಲೋ ತಂಗ ಸ್ಟೆಪ್ ಹೇಳ್ಕೊಡ್ಬೇಕಿಲ್ರಿ? ಹಂಗಾರಿ ನಂದು ಕೈಕಾಲೆಲ್ಲ ನೋವಾದ ನೋಡ್ರಿ.
ನೋಡಪ್ಪ, ಡ್ಯಾನ್ಸ್ ಅಂದ್ರೆ ಎಲ್ಲ ತರ ಸ್ಟೆಪ್ ಇರ್ತಾವ, ಎಲ್ಲ ತರನು ಕಲ್ಕೋಬೇಕ. ಅದು ಬೇಡ ಇದು ಬೇಡ ಅಂದ್ರೆ ಹೆಂಗ ಡ್ಯಾನ್ಸ್ ಕಲ್ಕೊಂಡಂಗ ಅನ್ನೋದು? ಈಟ ಈಸಿ ಈಸಿ ಸ್ಟೆಪ್ ಮಾಡಿಬಿಟ್ರೆ ಡ್ಯಾನ್ಸ್ ಕಲ್ಕೊಂಡಂಗನ? ಎಲ್ಲ ಟಫ್ ಸ್ಟೆಪ್ ಕಲ್ಕೊಂಡ್ರು ಕಲ್ಕೋಬೇಕ ಅಂದ್ರೆ ಡ್ಯಾನ್ಸ್ ಅದ.
ಟೀಚರ್, ಆದ್ರೂ ಬ್ಯಾಡ ಬಿಡ್ರಿ ಟೀಚರ್ ಇವ್ರು ಸರ್.
ಹೌದ್ರಿ ಟೀಚರ್, ಹೌದ್ರಿ ಟೀಚರ್, ಈ ಸರ್ ಕಡೆ ಕಲ್ಕೊಳಕ ನಮಗ ಹೆದ್ರಿಕ್ ಬರಾಕತೈತ್ರಿ. ಎಲ್ಲರ ಕೈಕಾಲ್ ಮುರಿದಿಟ್ರಿ ಏನ್ ಮಾಡ್ತೀರಿ?
ನೋಡ್ರಿ ಸರ, ಎಲ್ಲ ಹುಡುಗರು ಬೇಡ ಬೇಡ ಅನ್ನತ್ತಾರಿ. ನೀವು ಸುಮ್ಮನೆ ನಿಂತು ಬಿಡ್ರಿ, ನಾ ಅವ್ರಿಗೆ ಸ್ಟೆಪ್ ಹೇಳ್ಕೊಡ್ತೇನೆ.
ಅಲ್ರಿ ಮೇಡಮ್, ಈಗ ಊಟದ ಟೈಮ್ ಆತ್ರಿ, ನಡ್ರಿ ಊಟ ಮಾಡಕ್ ಹೋಗುಣಂತ. ಆಮೇಲೆ ಇದ್ದಿದ್ದು ಏನಿದ್ದಿದ್ದು ಯೋಚನೆ ಮಾಡಿದ್ರಾತ್ರಿ. ಈ ಹುಡುಗರು ಮಾತೇನ್ ಕೇಳ್ತೀರಿ? ಬಂದ್ ಗುಟ್ಲೆ ನನಗೆ ಜಗಳ ತಕೊಂಡ್ ನಿಂತಾವ್ರಿ ಇವು, ಅಂತ ಹುಡುಗರು ಅದಾವ್ರಿ ಇವು.
ನೋಡ್ರಿ ಸರ, ನೀವು ಏನಾರ ಅನ್ಕೋರಿ, ನಮ್ಮ ಹುಡುಗರಿಗೆ ನಮ್ಮ ಮಕ್ಕಳಿಗೆ ಏನು ಅನ್ನಕ್ ಹೋಗ್ಬೇಡ್ರಿ. ಹೇಳಕತ್ತೇನೆ ನೋಡ್ರಿ ನಿಮಗೆ, ಬೈ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೈತ್ರಿ ಅಂತ ಹೇಳಿ ನಾನು. ಆದ್ರೂ ನೀವು ಮತ್ತು ನಮ್ಮ ಮಕ್ಕಳಿಗೆ ಬೈಯಕತ್ತೀರಿ.
ಏನಂತ್ರಿ ಟೀಚರ್?
ನಿನಗ ಅನ್ನಕತ್ತೇನ್ಪಾ, ನಿನಗ ಅನ್ನಕತ್ತೇನಿ. ಆ ಒಂದು ಸರ್ ಅನ್ನೋದು ಮರ್ಯಾದೆ ಇಲ್ದ ಬಾಯಿಗೆ ಬಂದಂಗ ಬೈದಿ ನಿನಗ ಆಗಲೇ. ಆ ಗೊತ್ತಾಕತ್ತೇನಿಲ್ಲ? ಮತ್ತೀಗ ಡ್ಯಾನ್ಸ್ ಹಂಗೆ ಹೇಳ್ಕೊಡು ಹಿಂಗೆ ಹೇಳ್ಕೊಡು ಅಂತ ನಿಂತಿಯಲ್ಲ.
ಸರ ನೋಡ್ರಿ, ಆಗಲೇ ನಿಮಗ ಸಾರಿ ಕೇಳೇರಿ ನಾವು. ನಿಮಗ್ ಗೊತ್ತಿಲ್ದಂಗ ಆಗೈತಿ ತಪ್ಪು. ಗೊತ್ತಿಲ್ದಂಗ ಆಗಿದ್ದು ತಪ್ಪು ತಪ್ಪಲ್ರಿ ಅದ. ಏನ ಗೊತ್ತಾದ್ಮೇಲೆ ನಾವು ನಿಮ್ಗ ಸಾರಿ ಕೇಳೇವಿ. ನೀವು ಮತ್ತು ಅದನ್ನ ಕೆದ್ರ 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 ಕೇಳಿದ್ರೆ ಏನ್ ಹೇಳೋಣ್ರಿ ಈಗ ನಾವು?
ಇಲ್ಲೋಡಿಗ ನಾನು ಡ್ಯಾನ್ಸ್ ಹೇಳ್ಕೊಡಕತ್ತೇನಿ ಮೇಡಮ್ ಜೊತೆ ಸೇರ್ಕೊಂಡೆ, ಮತ್ತೆ ಯಾಕೆ ಬೇಡ ಅನ್ನಕತ್ತೀರಿ ನನಗೆ?
ಅಲ್ರಿ ಸರ್, ಸ್ಟಾರ್ಟಿಂಗ್ ಕಿಸ್ಗಾಲ್ ಹಾಕೊಂಡು ಡ್ಯಾನ್ಸ್ ಮಾಡಕತ್ರ ಯಾರಿಗಾದ್ರೂ ಕಾಲು ನೋವು ಇಲ್ರಿ? ಹೊತ್ಕೊಂಡ್ ಬಿದ್ದರಿ ಅವ. ಆತರ ಗೊತ್ತಾಕತ್ತನ ಇಲ್ರಿ ನಿಮ್ಗೆ? ಮತ್ತೆ ಅದಕ್ಕೆ ಹೆದ್ರಿಕ್ ಬಂತ್ರಿ ನಮಗ. ಈ ಹುಡುಗಿಯರೆಲ್ಲಾರು ಹೆದ್ರಿಕ್ ಬರಕತ್ತೈತ್ರಿ ಅವ್ರಿಗೂ, ಹೆಂಗ್ ಹೇಳ್ಕೊಡ್ತಾರೆ ಏನಿರು ಡ್ಯಾನ್ಸ್ ಅಂತೇಳಿ. ಅದಕ್ಕೆ ನಮ್ಮ ಟೀಚರ್ ಅದಾರಲ್ರಿ, ಹೆಂಗಿದ್ರು ಡ್ಯಾನ್ಸ್ ಟೀಚರ್ ಬಂದಾರಲ್ರಿ ಹೊಸದಾಗಿ, ನಾವು ಅವ್ರ ಕಡೆನೇ ಹೇಳ್ಕೊಂತೇವ್ರಿ, ಹೇಳ್ಸ್ಕೊಂತೇವ್ರಿ. ನೀವು ಅವಶ್ಯಕತೆ ಇಲ್ರಿ ಈಗ ನಮಗ, ನೀವು ಹೋಗ್ಬೋದು ಅಂತ ಹೇಳಿದಿರಿ ನಾವು. ಅದ್ರಾಗ ಏನೈತಿ ತಪ್ಪು?
ನೋಡು, ನಾ ಮೇಡಮ್ ಜೊತೆ ನಾ ಹೇಳವನ ಡ್ಯಾನ್ಸ್, ಅರ್ಥ ಆತ? ಮೇಡಮ್ ಜೊತೆ ನಾನು ಮಧ್ಯಾಹ್ನ ಮಧ್ಯಾಹ್ನ ಮತ್ತೆ ಇಬ್ರು ಸೇರಿ ಊಟ ಶೇರಿಂಗ್ ಮಾಡಿ ಊಟ ಮಾಡ್ಬೇಕು ನಾವಲ್ಲಿ. ಹಾ, ಮಾತುಕತೆ ಆಗೈತೆ ಮೊದ್ಲ. ನೀವು ಈಗ ಕಳ್ಸಕತ್ತಾರ ನಾನು?
ಓಹೋ, ನೀವು ಅದ್ರ ಸಂಬಂಧ ನಿಂತೀರ ನೀವೇ?
ಅಲ್ರಿ ಸರ್, ಅದ್ರ ಸಂಬಂಧ ನೀವು ಇಲ್ಲಿ ಹುಡುಗರದೆಲ್ಲ ಇದು ಮಾಡಕತ್ತೀರಲ್ರಿ. ಈಗ ಹೋಗಿ ಬೇಕಾದ್ರೆ ಸ್ಟಾಫ್ ರೂಮ್ನಾಗ ಕುಂದ್ರಿ ನೀವು, ನಾವಿಲ್ಲಿ ಅವ್ರಿಗೆ ಡ್ಯಾನ್ಸ್ ಹೇಳ್ಕೊಡ್ತೀನಿ.
ಅಲ್ರಿ ಮೇಡಮ್, ಸ್ಟಾಫ್ ರೂಮ್ನಾಗ ಹೋಗಿ ಖಾಲಿ ಕುಂತ್ನಿ ಅಂದ್ರೆ ಅವ್ರು ನಿಮ್ಮ ಸರ್ ಬೈಯಂಗಿಲ್ಲನ್ರಿ ನನಗೆ? ನನ್ನ ಬಗ್ಗೆ ತಪ್ಪು ತಿಳ್ಕೊಳಂಗಿಲ್ರಿ? ಈ ಹುಡುಗರೆಲ್ಲ ಬೇಡ ಕಳ್ಸ್ಯಾರ ಅಂದ್ರೆ ಅವ್ರು ಏನ್ ತಿಕ್ಕೋತಾರಿ ನನ್ನ? ಇನ್ನೊಮ್ಮೆ ಕರಿತಾರ್ರಿ ಸಾಲಿಗೆ?
ನೋಡ್ರಿ ಸರ, ನಮ್ಮ ಸಾಲಿಗೆ ಒಬ್ರು ಡ್ಯಾನ್ಸ್ ಟೀಚರ್ ಬಂದಾರ್ರಿ. ನಾವು ಅವ್ರ ಕಡೆನ ಕಲ್ಕೊಂತೇವ್ರಿ. ನಮ್ಗೆ ಬ್ಯಾರೆ ಸಾಲಿಯಿಂದ ಬರೋ ಡ್ಯಾನ್ಸ್ ಟೀಚರ್ಸ್ ಬ್ಯಾಡ್ರಿ. ಹೇಳಕತ್ತೆ ನೋಡ್ರಿ, ಬೇಕಾದ್ರೆ ನಮ್ಮ ಸರ್ಗೂ ನಾವು ಹೇಳ್ಕೊಂತೇವ್ರಿ. ನೀವು ಹೋಗ್ತಕ್ಕದ್ದು ನಿಮ್ಮ ಸಾಲಿಗ್ರಿ.
The the ನೋಡ್ರಿ, ಎಷ್ಟು ಅವಮಾನ ಮಾಡಕತ್ತಾರಿ. ಒಂದು ಗುರು ಅಂತ ನೋಡ್ಲಾರ್ದ ಎಷ್ಟು ಅವಮಾನ ಮಾಡಕತ್ತಾರ ನೋಡ್ರಿ.
ಟೀಚರ್.
ಹೇಳಿ ಸೂರ್ಯ.
ಟೀಚರ್, ನನಗ ಒಂದು ಡೌಟ್ ಬರತೈತ್ರಿ ಆಗಲ್ ಸುಟ್ಟು. ಏನಂದ್ರ ಈ ಸರ್ಗೆ ಕರೆಕ್ಟ್ ಆಗಿ ಡ್ಯಾನ್ಸ್ ಬರ್ತೈತೋ ಇಲ್ಲೋ, ನನಗ ಅದು ಬಾಳ ಡೌಟ್ ಬರತೈತ್ ನೋಡ್ರಿ. ಇವ್ರು ನೋಡಿದ ಕೂಡಲೇ ನನಗೆ ಹಂಗ ಅನ್ಸಾಕತೈತ್ರಿ.
ಹಾ, ಇವ್ರೇನ್ಪಾ ನನ್ನ ಮ್ಯಾಗ ಡೌಟ್ ಮಾಡಕತ್ತಾರಲ್ಲ ಇವ್ರು? ಛೇ, ಈ ಟೀಚರ್ನ ಹೆಂಗಾರ ಪಟಾಯಿಸಿ ಇದು ಮಾಡ್ಬೇಕಂತ ನಾ ಮಾಡಿದ್ರ ಈ ಹುಡುಗರು ಏನು ಅಡ್ಡಗಾಲ ಹಾಕಕತ್ತಾವ ಮರೆ ನನಗೆ. ಆಗ ಸುಟ್ಟು ಆತ್ ನೋಡು, ಈ ಸೂರ್ಯ ಅನ್ನೋದು ಬರೇ ಅಡ್ಡಗಾಲ ಹಾಕಕತ್ತ ನನಗೆ. ಈ ಹುಡುಗನ್ ಹೆಂಗಾರ ಇದು ಮಾಡ್ಬೇಕಂತ ನೀ ನಂದು ಹುಡುಕ ಹೊರಬೀಳ್ಸಾಕತ್ತಾವ ನೋಡು. ಏನ್ ಮಾಡ್ಬೇಕೀಗ ನಾನು?
ಛೇ, ಎಲ್ಲಿ ಹೋದ್ರು ನನ್ನ ನಸೀಬ ಬರೀ ಹಿಂಗೆ ಇರ್ತತ್ ನಾವು. ಏನ್ ಮಾಡೋದು ಏನ್ ಬಿಡೋದು ಗೊತ್ತಾಗಂಗಿಲ್ಲ. ಸಣ್ಣ ಸಣ್ಣ ಹುಡುಗರ ಕಡೆಯಿಂದ ನನಗೆ ಅವಮಾನ ಮಾಡಿಸ್ಕೊಳ್ಳೋದಾಗೈತೆ ನಾವು.
ಹೇಳ್ರಿ ಟೀಚರ್, ಏನ್ ಮಾಡೋಣ್ರಿ?
ಹೌದಾ? ಹಂಗಂದ್ರೆ ಅವ್ರಿಗೊಂದು ಟೆಸ್ಟ್ ಇಡೋಣ. ಏನಂದ್ರೆ ಅವರ ಪರ್ಫೆಕ್ಟ್ ಡ್ಯಾನ್ಸ್ ಒಬ್ಬರ ಮಾಡಿ ತೋರಿಸ್ಲಿ. ಮಾಡಿ ತೋರಿಸಿದ್ಮೇಲೆ ಅವಾಗ ನೀವು ಬೇಕಾದ್ರೆ ಅವ್ರನ್ನ ಏನಂತೀರಿ ಒಪ್ಕೋರಿ, ಹೌದಿಲ್ಲ? ಇದು ಮಾಡ್ಕೊಳಕ ನಿಮಗೆ ಡ್ಯಾನ್ಸ್ ಕಲ್ಸ್ಕೊಳಕ, ಹೌದಿಲ್ಲ?
ಹಾ, ಅಷ್ಟ ಮಾಡೋಣ್ರಿ ಟೀಚರ್. ಅವ್ರು ಪರ್ಫೆಕ್ಟ್ ಡ್ಯಾನ್ಸ್ ಮಾಡ್ಬೇಕ್ರಿ. ಹೌದ್ ಹೌದ್ ಅನ್ನಂಗ್ ಡ್ಯಾನ್ಸ್ ಮಾಡಿದ್ರೆ ನಾವು ಒಪ್ಕೊಂತೇವ್ರಿ, ಹೌದಪ್ಪ ಇವ್ರು ಡ್ಯಾನ್ಸ್ ಟೀಚರ್ ಕರೆಕ್ಟ್ ಅದಾರ ಅಂತೇಳಿ. ಅವಾಗ ಬೇಕಾದ್ರೆ ಇವ್ರ ಕಡೆ ಡ್ಯಾನ್ಸ್ ಕಲ್ಕೊಂತೇವ್ರಿ ನಾವು.
ನೋಡ್ರಿ ಸರ, ಹುಡುಗರೆಲ್ಲ ಹಿಂಗೆ ಹೇಳಕತ್ತಾವ್ರಿ, ಡೌಟ್ ಮಾಡಕತ್ತಾರ ನಿಮ್ಮ ಮೇಲೆ. ಡ್ಯಾನ್ಸ್ ನೀವು ಕರೆಕ್ಟ್ ಮಾಡ್ತಿರೋ ಇಲ್ಲ ಅಂತ ಡೌಟ್ ಅಂತೆ. ನೀವು ಫಸ್ಟ್ ಮಾಡಿ ತೋರಿಸ್ಬಿಡ್ರಿ ಸರ್. ಅಂದ್ರೆ ಅವ್ರ ಹುಡುಗರಿಗೆ ಒಂದು ಕನ್ಫರ್ಮೇಷನ್ ಬರ್ತೈತ್ರಿ ಕರೆಕ್ಟ್ ಮಾಡಕತ್ತಾರಂತ. ಆಮೇಲೆ ನೀವು ಅವ್ರಿಗೆ ಕಲ್ಸಕ್ಕೆ ಹೋಗ್ಬೋದ್ರಿ ಸರ್.
ಅದು ಹಂಗಲ್ರಿ ಮೇಡಮ್, ಅದು ಹಂಗಲ್ರಿ ಮೇಡಮ್.
ಅದೇ ಹೆಂಗೂ ಇಲ್ರಿ ಸರ, ಈಗ ನೀವು ಮಾಡಿ ತೋರಿಸ್ರಿ ಅಷ್ಟೇ.
ಹಾಂ ಆ ತಗೋರಿ ಮೇಡಮ್.
ಆ ತಗೋರಿ ಸರ, ನೀವು ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನಮಗೆ ಮಾಡಿ ತೋರಿಸ್ರಿ.
ಆ ತಗೋರಿ.
ಹಾಂ, ಚಾಲು ಮಾಡ್ರಿ ಸರ್.
ಹಾಂ ಹಾಂ ಆತ್ರಿ ಮೇಡಮ್. ಆ, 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 ಆ. ಯಪ್ಪ ಯವ್ವ ಕಾಪಾಡ್ರು, ಕಾಲು ಹೋತ.
ಅಯ್ಯೋ ಹೇಳ್ರಿ ಸರ, ಹೇಳ್ರಿ ಸರ. ಆರಾಮದಿರಲ್ರಿ ನೀವು? ಆರಾಮದಿರಲ್ಲ?
ಮೇಡಮ್, ಕಾಲು ಭಾಳ ನೋವಾತ್ರಿಪ್ಪ, ಏನು ಮಾಡುದ್ರಿ, ಕಾಲು ನೋವಾತ.
ಮೇಡಮ್, ಇದಕ್ಕೆ ಹೇಳಿದ್ರಿ ನಾವು ಅವ್ರಿಗೆ ಡ್ಯಾನ್ಸ್ ಮಾಡಕ್ ಬರಂಗಿಲ್ರಿ.
ಮೇಡಮ್, ಕರೆನ ನನಗೆ ಅಷ್ಟು ಡ್ಯಾನ್ಸ್ ಬರಂಗಿಲ್ರಿ.
ಏನೇ ಹೌದಾ? ಮತ್ತೆ ಅದು ಹೆಂಗೆ ನೀವು ಡ್ಯಾನ್ಸರ್ ಆಗಿರಿ?
ಏನಿಲ್ರಿ, ಒಂದು ಈಟ್ ಹಂಗ ಮೊಬೈಲ್ನಾಗ ನೋಡಿ ಹೇಳ್ಕೊಡ್ತಿದ್ದೆ ಹುಡುಗರಿಗೆ ಅಷ್ಟೇ ರೀ. ಅದು ಒಂದು ಎರಡು ಸ್ಟೆಪ್ ರೀ, ಪೂರ್ತಿ ಡ್ಯಾನ್ಸ್ ಬರಂಗಿಲ್ರಿ ನನಗೆ.
ಟೀಚರ್, ನನಗೆ ಅದಕ್ಕೆ ಡೌಟ್ ಬಂದಿತ್ರಿ ಇವ್ರ ಮ್ಯಾಗ. ಯಾಕಂದ್ರೆ ಚಂದಿಗೆ ಡ್ಯಾನ್ಸ್ ಮಾಡೋರು ಹಂಗಿರಂಗನೇ ಇಲ್ರಿ, ಇವ್ರು ಬ್ಯಾರೆನ ಕಾಣಕತ್ತಿದ್ರಿ. ನನಗೆ ಅದಕ್ಕೆ ಡೌಟ್ ಬಂತ್ರಿ. ಅದಕ್ಕೆ ಈಗ ಡ್ಯಾನ್ಸ್ ಮಾಡಂದ್ರ ನೋಡ್ರಿ ಹೊತ್ಕೊಂಡ್ ಬಿದ್ರಿ.
ಇಷ್ಟೊತ್ತನ ನಮ್ದೆಲ್ಲ ಟೈಮ್ ವೇಸ್ಟ್ ಮಾಡಿದ್ರಲ್ರಿ, ನೀವೇನ್ ತರದಿರಿ? ನಡ್ರಿ ಅಲ್ಲಿ ಪ್ರಿನ್ಸಿಪಲ್ ಕಡೆ ಕಂಪ್ಲೇಂಟ್ ಕೊಡ್ತೇನೆ ನಡ್ರಿ.
ಅಯ್ಯ ಬ್ಯಾಡ್ರಿ ಮೇಡಮ್, ಕಂಪ್ಲೇಂಟ್ ಕೊಡಕ್ಕೆ ಹೋಗ್ಬೇಡ್ರಿ. ಮತ್ತು ನಂದು ಕೆಲಸದಿಂದ ತೆಗ್ದ ಬಿಡ್ತಾರೆ ಅವ್ರು. ಆ ಸಾಲಿ ಫೋನ್ ಮಾಡಿ ಹೇಳೇ ಬಿಡ್ತಾರೆ, ಈ ಸರ್ಗೆ ಏನು ಡ್ಯಾನ್ಸ್ ಬರಂಗಿಲ್ಲ ಅನ್ನತ್ಲೆ ನಮ್ಮ ಕೆಲಸದಿಂದ ತೆಗ್ದ ಬಿಡ್ತಾರೆ ಮೇಡಮ್, ಪ್ಲೀಸ್ ರೀ. ಕೆಲಸದಿಂದ ತೆಗ್ದ ಬಿಡ್ತಾರೆ, ಕಂಪ್ಲೇಂಟ್ ಕೊಡಕ್ಕೆ ಹೋಗ್ಬೇಡ್ರಿ ಪ್ಲೀಸ್ ರೀ.
ಅಲ್ರಿ, ನಿಮ್ಗೆ ಡ್ಯಾನ್ಸ್ ಬರಂಗಿಲ್ಲ ಅಂದ್ರೆ ಮತ್ತೆ ಎದಕ್ಕೆ ಸರ್ ಆಗಿರಿ? ಮಕ್ಕಳಿಗೆಲ್ಲ ತಪ್ಪ ತಪ್ಪ ಹೇಳ್ಕೊಟ್ಕೊಂತ ನಿಂತು ಬಿಟ್ಟಿರಣೆ. ಮೊದಲು ನೆಟ್ಟಗೆ ಎಲ್ಲಾರ ಒಂದು ಡ್ಯಾನ್ಸ್ ಕ್ಲಾಸ್ನಾಗ ಡ್ಯಾನ್ಸ್ ಕಲ್ಕೊಂಡ್ ಬರ್ರಿ, ಆಮೇಲೆ ಸರ್ ಆಗ್ರಿ.
ಹೌದಪ್ಪಿ, ನೀ ಹೇಳೋದು ಕರೆ ಐತಿ, ಆದ್ರೆ ಪ್ಲೀಸ್ ಅವಮಾನ ಮಾಡಕ್ಕೆ ಹೋಗ್ಬೇಡ್ರಿ. ಸರ್ಗದು ಹೇಳಿಸಿ ನಾನು ಹೆಂಗಾರ ಕಲ್ಕೊಂತೀನಿ, ಸಂಜೆನಾಗರ ಡ್ಯಾನ್ಸ್ ಕ್ಲಾಸ್ಗೆ ಹೋಗಿ ಹೆಂಗಾರ ಕಲ್ಕೊಂಡು ಡ್ಯಾನ್ಸ್ ಕಲ್ಕೊಂತೀನಿ ನಾ ಹೆಂಗಾರ ಮಾಡಿ.
ಏನಾರ ಮಾಡ್ಕೋರಿ, ಮೊದಲು ಇಲ್ಲಿಂದ ಹೋಗ್ರಿ ಫಸ್ಟ್.
ಸಾರಿ ಮೇಡಮ್, ಊಟಾರ ಮಾಡು ನಡ್ರಿ.
ಛೇ, ಮತ್ತೆ ಕೇಳಕತ್ತಿರಲ್ರಿ, ನಿಮ್ಮಂತರ ಕೂಡ ನಾವ್ ಯಾಕೆ ಊಟ ಮಾಡೋಣ್ರಿ? ಹೋಗ್ರಿ ಅತ್ತಾಗ.
ಪ್ಲೀಸ್ ರೀ ಮೇಡಮ್.
ಹೊಕ್ಕಿರೋ ಪ್ರಿನ್ಸಿಪಲ್ ಕಡೆ ಹೇಳ್ಕೊಂಡು ಹೋಗ್ಲಿ.
ಅಯ್ಯ ಬ್ಯಾಡ ಬಿಡ್ರಿ ಮೇಡಮ್, ಹೊಕ್ಕೇನ್ರಿ ಹೊಕ್ಕೇನ್ರಿ. ದಯವಿಟ್ಟು ಇನ್ನು ಇನ್ನೊಮ್ಮೆ ಯಾರಿಗೆ ಹೇಳಬೇಡ್ರಿ ವಿಷಯ, ಪ್ಲೀಸ್ ರೀ ಮೇಡಮ್.
ನೀವು ಮೊದಲ ಜಾಗ ಖಾಲಿ ಮಾಡ್ರಿ ಅಷ್ಟೇ.
ಆ ತಗೋರಿ ಮೇಡಮ್.
ಎಲ್ಲಿಂದ ಬರ್ತಾರೋ ಏನೋ, ಎಲ್ಲ ಟೈಮ್ ವೇಸ್ಟ್ ಮಾಡಿದ್ರು ನಮ್ದು ಇಷ್ಟೊತ್ತನ.
ಆಗಲೇ ಹೇಳಿದ್ರಿ ಟೀಚರ್, ನೀವೇ ನಂಬಲಿಲ್ರಿ ನಮ್ಮನ್ನ.
ಹಂಗಲ್ಲ ಸೂರ್ಯ, ಸರ ಕರ್ಕೊಂಬಂದು ಹೇಳ್ಯಾರ ನನಗೆ ಕರ್ಕೋರಿ ಇವ್ರನ್ನ ಅಂತೇಳಿ. ಮತ್ತೆ ನಾ ಹೆಂಗೆ ಬ್ಯಾಡ ಅನ್ನಕ್ ಬರ್ತೈತಿ?
ಹೋಗ್ಲಿ ಬಿಡ್ರಿ ಮೇಡಮ್, ಈಗಾರ ಗೊತ್ತಾತಲ್ರಿ. ಈಗ ನೀವೇ ಹೇಳ್ಕೊಡ್ರಿ ಮೇಡಮ್ ನಮಗೆ ಡ್ಯಾನ್ಸ್.
ಆತ್ ತಗೋ, ನಾನೇ ಹೇಳ್ಕೊಡ್ತೀನಿ.
ಛೇ, ಊಟದ ಬೆಲ್ಲ ಹೊಡಿತೆ. ಊಟ ಮಾಡ್ಕೊ ಹೋಗ್ರಿ ನೀವು. ಹಾಂ, ನೋಡೋಣ ಮತ್ತೆ ನಾಳೆನೇ ಬೀಳ್ತೈತಿ ಪೀರಿಯಡ್, ಡ್ಯಾನ್ಸ್ ಪೀರಿಯಡ್. ಅವಾಗ ಡ್ಯಾನ್ಸ್ ಕ್ಲಾಸಿಂದ ನಾನು ನಾಳೆ ಹೇಳ್ಕೊಡ್ತೇನೆ ತಗೋರಿ, ಆತಾ?
ಸರಿ ತಗೋರಿ ಮೇಡಮ್. ನಡ್ರಪ್ಪ, ಎಲ್ಲಾರು ಹೋಗೋಣ. ಸುಮ್ಮನೆ ಬಂದು ಕುಂತಂಗಾತ್ ನೋಡಿ ಇಷ್ಟತನ. ಏನ್ ಮಾಡಕ್ ಬರಂಗಿಲ್ಲ, ಎಲ್ಲ ಏನದ ಎಕ್ಸ್ಪೀರಿಯನ್ಸ್ ಅನ್ಕೋಬೇಕಷ್ಟೇ.
ಹೌದು ಮಕ್ಕಳೇ, ಇಂಥವ್ರು ಇರ್ತಾರ, ಏನು ಮಾಡಕ್ ಬರಂಗಿಲ್ಲ. ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಿದ್ರು ನೋಡಿ. ನಾಳೆ ನಿಮ್ಗೆಲ್ಲರಿಗೂ ಡ್ಯಾನ್ಸ್ ಹೇಳ್ಕೊಡ್ತೀನಿ ಆತಾ? ಈಗ ಹೋಗ್ರಿ, ಊಟ ಮಾಡ್ಕೊ ಹೋಗ್ರಿ. ಆಯ್ತು ರೀ ಟೀಚರ್.